ಯಾವುದು ಮೊಬೈಲ್ ಎಲ್ಲಿಂದ ತಗೊಬಂದು? ಮೊಬೈಲ್ ನಾನು ಇಲ್ಲಿ ಪ್ಯಾಟರ್ನ್ ತಂದದ್ದು. Hi, welcome back to another video. ಇವತ್ತು ಡೇ ಟು. ನಾನು ನಿಮ್ಮ Varun Padumane, ಎಲ್ಲರಿಗೂ ಸ್ವಾಗತ. ಸದ್ಯ ನಾನಿವಾಗ ನಮ್ಮ ಮನೆಯ ತೋಟದಲ್ಲಿದ್ದೀನಿ. ಸ್ಪ್ರಿಂಕ್ಲರ್ ಚೇಂಜ್ ಮಾಡಬೇಕಾಗಿತ್ತು, ಹಾಗಾಗಿ ತೋಟಕ್ಕೆ ಬಂದಿದ್ದೀನಿ. ನೋಡಿ, ನಿಮಗೆ ಒಂದು ರೌಂಡ್ ನಮ್ಮ ತೋಟ ತೋರಿಸ್ತೇನೆ ನೋಡಿ. ಸರೌಂಡ್ ತೋರಿಸ್ತಾ ಇದ್ದೀನಿ ನೋಡ. ಇವತ್ತಿನ ದಿನ ಯಾವ ಥರ ಹೋಗುತ್ತೆ. ಹ್ಞೂ ಮಾರ್ನಿಂಗ್ ಮಾರ್ನಿಂಗ್ ಒಂದು ಕೆಲಸ ಆಗಿದೆ. ನೋಡ, ಇವತ್ತಿನ ದಿವಸ ಯಾವ ಥರ ಹೋಗುತ್ತೆ ಅಂತ ನೋಡುವ. ಜೈ. ಯಾವುದು ಮೊಬೈಲ್ ಎಲ್ಲಿಂದ ತಗೊಬಂದು? ಮೊಬೈಲ್ ನಾನು ಇಲ್ಲಿ ಪ್ಯಾಟರ್ನ್ ತಂದದ್ದು. ಹಾಂ, ಎಂತ ಬೇಕಾ? ಹಾಂ, ಪ್ಯಾಟರ್ನ್ ತಗೊಬಂದೆ. ನಿಂಗೊಂದು ಬೇಕಾ? ಹಾಂ, ನೀನು ದೊಡ್ಡೋಳಾದ್ಮೇಲೆ ಕೊಡೋದು ಅಕ್ಕ. ಈಗ ಬೇಡ. ಅದೆಂತ ಕಿತ್ತಾಕ್ತೀಯಾ? ಅದು ಕಿತ್ತಾಕ್ತೀಯಾ? ಕೈ ಗಾಯ ಆತ, ಕೈ ಗಾಯ ಆತ. ಹ್ಮ್.